ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಾರ್ನಿಂಗ್ ಅಂತಲೇ ಹೇಳ್ಬೋದು. ವರ್ಕ್ ಫ್ರಮ್ ಹೋಮ್ ಮಾಡಲೇಬೇಕು ಅನ್ನುವಂತಹ ಹೆಣ್ಮಕ್ಳು ಯಾ ಹೇಗೆ ಅವರು ಮೋಸ ಹೋಗ್ತಾರೆ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಅದನ್ನು ಹೇಳ್ತೀನಿ ಏನೇನೆಲ್ಲ ಆಯಿತು ಅಂತ. ನೀವಿನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಯಾವ ರೀತಿಯಾದಂತಹ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದನ್ನ ಹೇಳ್ತೀನಿ. ಸೊ ನೀವು ಕೂಡ ಈ ರೀತಿ ಏನಾದರೂ ಆಗಿದ್ದರೆ ದಯವಿಟ್ಟು ತಿಳಿಸಿ. ಸೊ ಆವಾಗ ನನ್ನ ಫ್ರೆಂಡು ಒನ್ ಒನ್ ಡೇ ನನಗೊಂದು ಕಾಲ್ ಬಂದಿತ್ತು. ಸೊ ಕಾಲ್ ಬಂದಿದ್ದರಲ್ಲಿ ನನ್ನ ಫ್ರೆಂಡ್ ಹೇಳಿದ್ಲು, ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡ್ತಾಯಿದ್ದೀನಿ ಕಣೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ಇದರಲ್ಲಿ ಏನು ಅಂತ ಅಂದರೆ ವೀಕ್ಲಿ ಒನ್ಸ್ ಪೇಮೆಂಟ್ ಅಂತ ಹೇಳಿದ್ದಾರೆ. ನೋಡು, ಒಂದ್ಸಲಿ ಮೀಟ್ ಮಾಡು ನನ್ನ, ನಿನಗೂ ಕೂಡ ಡೀಟೇಲ್ಸ್ ಗೊತ್ತಾಗುತ್ತೆ ಅಂತ ಹೇಳಿದ್ಲು. ಸೊ ಇದು ಯಾವಾಗ ಅಂತ ಅಂದರೆ ಒಂದು ಟೂ ಇಯರ್ಸ್ ಬ್ಯಾಕ್ ಅಂತ ಅನ್ಕೋತೀನಿ ಆಗಿದ್ದು. ಸೊ ಈ ಇನ್ಸಿಡೆಂಟ್ ಇವಾಗ ಯಾಕನ್ ಯಾಕೆ ನೆನಪಾಯಿತು ಅಂತಂದರೆ, ಹಲವಾರು ಜನ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರು, ವರ್ಕ್ ಫ್ರಮ್ ಹೋಮ್ ಜಾಬ್ ಇದ್ದರೆ ಹೇಳಿ ಅಕ್ಕ ಅಂತ. ಸೊ ಅವ್ರಿಗೋಸ್ಕರ ಮೇಯ್ನಾಗಿ ಯಾವುದೇ ಒಂದು <clears throat> ಕುರಿ ಹಳ್ಳಕ್ಕೆ ಬಿತ್ತು ಅಂದರೆ ಬೇರೆ ಯಾರು ಬೀಳಕ್ಕೆ ಹೋಗಬೇಡಿ ಅನ್ನುವಂತಹ ಮಾತನ್ನು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅವಳು ಹೇಳಿದ್ಲು, ಸೊ ಓಕೆ ನೋಡೋಣ ಒನ್ ಟೈಮು ಅಂತ ಅಂದ್ಬಿಟ್ಟು ಮಗನ ಎಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಪಾಪು ನಿಂತ್ಕೊಂಡು ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂತ ಹೋಗಿದ್ದು. ಅವಳು ಡೆಪಾಸಿಟ್ ಮಾಡಿದ್ದಿದ್ದು ಬಂದು ಎರಡೂವರೆ ಸಾವಿರ ಎರಡೂವರೆ ಸಾವಿರ ಪ್ಲಸ್ ಅದನ್ನು ಏನು ಫೋನ್ಪೇ ಗೂಗಲ್ ಪೇ ಅಲ್ಲ, ಗೂಗ ಬ್ಯಾಂಕಿಗೆ ಹೋಗಿ ಚಲನ್ನ ಫಿಲ್ ಮಾಡಿ ಅಲ್ಲಿ ಡೆಪಾಸಿಟ್ ಮಾಡಿ ಬರಬೇಕು ಅಂತ ಅಂದರು. ಸೊ ಓಕೆ ಅಂತ ಅಂದ್ಬಿಟ್ಟು ಅವಳು ಹೋಗಿ ಮಾಡಿ ಬಂದಿದ್ದಾಳೆ. ಸೊ ಓಕೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡಿದೆ. ಅವಾಗಿನ್ನ ಅವಳು ಒಂದು ನಾಲ್ಕು ದಿನ ಆಗಿತ್ತು ಅಷ್ಟೇ ಜಾಯ್ನ್ ಆಗಿ. ಸೊ ಓಕೆ, ನಾಲ್ಕು ದಿನ ಆಗಿತ್ತು, ಇನ್ನು ಒಂದು ದಿನ ಮಾಡಿದ್ ಮಾಡಿದ್ದಾಳೆ. ತಕ್ಷಣವೇ ನನಗೆ ಇಮಿಡಿಯೇಟ್ ಹೇಳಿದ್ಲು. ನಾನೇನು ಮಾಡಿದೆ, ಅವಳ ಹತ್ರ ಎಲ್ಲ ಡೀಟೇಲ್ಸ್ನೆಲ್ಲ ತಗೊಂಡು ನಾನು ಮಾಡೋಣ ಅಂತ ಮಾಡಿದೆ. ಬಟ್ ಅವಳಿಗೆ ಏನಾಯಿತು, ಒನ್ ಡೇ ಅವಳು ಸ್ಕಿಪ್ ಮಾಡಿದ್ದಾಳೆ. ಸೊ ವೀಕ್ಲಿ ಒನ್ಸ್ ಪೇಮೆಂಟ್ ಅಂತ ಹೇಳಿದರು ಅವರು. ಸೊ ಅವಳು ಏನು ಮಾಡಿದ್ದಾಳೆ, ಸ್ಕಿಪ್ ಮಾಡಿಬಿಟ್ಟಿದ್ದಾಳೆ. ನನಗೆ ಒನ್ ಡೇ ಆಗಲಿಲ್ಲ, ಈ ವಾರ ಕಂಪ್ಲೀಟ್ ಆಗುತ್ತೋ ಇಲ್ವೋ ಅಂತ ಅಂದ್ಲು ಅಂತ. ಸೊ ಓಕೆ, ಮನೆಯಿಂದ ಹತ್ರನೇ ಅಲ್ವಾ ಸ್ವಲ್ಪ ಇದ್ದಿದ್ದು ಅಂದ್ಬಿಟ್ಟು ನಾನು ಹೋಗಿ ಮಾಡಿಕೊಡ್ತಾಯಿದ್ದೆ. ಮಾಡಿಕೊಟ್ಟಾದ್ಮೇಲೆ ಒನ್ ವೀಕ್ ಕಂಪ್ಲೀಟ್ ಆಯಿತು. ಅಷ್ಟರೊಳಗೆ ನಾನು ಕೂಡ ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಮಾಡಾದಮೇಲೆ ಏನಾಯ್ತು ಅಂತ ಅಂದರೆ, ನಾನು ಬರದೆ ಒಂದು ವೀಕ್ ಆಯಿತು, ಅವಳಿಗೆ ಬಂದಿರಲಿಲ್ಲ, ಅವಳು ಕಾಂಟ್ಯಾಕ್ಟ್ ಕೂಡ ಮಾಡಿರಲಿಲ್ಲ. ಓಕೆ, ಇಬ್ರದ್ದು ಸೇರಿ ಒಟ್ಟಿಗೆ ಕೇಳೋಣ, ಇಬ್ರಿಗೂ ಬರುತ್ತಲ್ಲ ಅಮೌಂಟು ಅಂತ ಅಂದ್ಬಿಟ್ಟು ಅವಳು ಸುಮ್ಮನೆ ಆಗಿಬಿಟ್ಟಿದ್ದಾಳೆ. ಸೊ ನಾನೇನು ಮಾಡಿದೆ, ನಾನು ಬೇಗ ಬೇಗ ಕಂಪ್ಲೀಟ್ ಮಾಡಿ ವಾರದೊಳಗೆ ಆ ಎರಡು ಸಾವಿರ ಎರಡು ಸಾವಿರದ ಎರಡೂವರೆ ಸಾವಿರ ತೊಗೊಂಬಿಡಬೇಕು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅರ್ಜೆಂಟ್ ಅರ್ಜೆಂಟಲ್ಲಿ ವಾರದಲ್ಲೇ ಎಲ್ಲ ಮುಗಿಸ್ಕೊಂಡೆ. ನನಗೆ ಒಂದು ಡೌಟ್ ಏನಂತ ಅಂದರೆ, ಅವಳದ್ದೇನು ಮೋಡ್ ಆಫ್ ವರ್ಕ್ ಬಂತು ಅಂತ ಅಂದರೆ ರೈಟಿಂಗ್ ಇರುತ್ತೆ, ಹಾಗೆ ಟೈಪಿಂಗ್ ಇರುತ್ತೆ. ಅವ್ರು ಏನು ಪಿ ಡಿ ಎಫ್ ಕಳಿಸ್ತಾರೆ ಅದನ್ನು ನಾವು ಟೈಪ್ ಮಾಡಿ ಕಳಿಸ್ಬೇಕು, ಇಲ್ಲಾಂದರೆ ರೈಟ್ ಮಾಡಿ ಸ್ಕ್ಯಾನ್ ಮಾಡಿ ಕಳಿಸ್ಬೇಕು. ಸೊ ಇದರಲ್ಲಿ ಏನಾಯಿತು ನನಗೆ ಅಂತ ಅಂದರೆ ಸ್ವಲ್ಪ ಡೌಟ್ ಬಂತು. ಅವಳಿಗೆ ಏನು ಕೊಟ್ಟಿದ್ರು ಪಿ ಡಿ ಎಫ್, ಅದೇ ಪಿ ಡಿ ಎಫ್ ನನಗೂ ಕೂಡ ಕೊಟ್ಟಿದ್ದರು.
ಸೊ ಅವಾಗ ನಾನೇನು ಮಾಡಿದೆ, ಎಲ್ಲ ಕಂಪ್ಲೀಟ್ ಮಾಡಿ ನೋಡೋಣ, ಚೆಕ್ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಚಲನ್ನ ಹಾಕಿ ಫಿಲ್ ಮಾಡಿ ಕೊಟ್ಟು ವರ್ಕು ಕೂಡ ಬಂತು. ಮಾಡಿದೆ ಒಂದು ವಾರದಲ್ಲೇ ಹೋಗಿ ಮಾಡಾದ ನಂತರ ಅವರಿಗೆ ಕಾಲ್ ಮಾಡಿ ಹೇಳಿದೆ, ನಾನು ಪೇಮೆಂಟ್ ಹಾಕಿ ನಾನೆಲ್ಲ ಮಾಡಿದ್ದೀನಲ್ಲ ಅಂತ ಅಂದರೆ, ಬಟ್ ಇದು ಫಾರಿನ್ ಎಕ್ಸ್ಚೇಂಜ್ ಕಂಪ್ನಿ ಆಗಿರೋದ್ರಿಂದ ಡಾಲರ್ಸ್ ಆಗಿ ಕನ್ವರ್ಟ್ ಆಗಿ ಬರಬೇಕು, ಸೊ ನೀವು ಅಗೈನ್ ಮತ್ತೆ ಎರಡು ಸಾವಿರ ಕಟ್ಟಬೇಕು ಅಂತಂದರು. ಸೊ ಈ ರೀತಿ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಕೆಲವರು ಹಿಂಗೆ ಆನ್ಲೈನ್ ಜಾಬ್ ಮಾಡ್ತಾಯಿದ್ದೀನಿ ಅಂದವ್ರಿಗೆ ಕೇಳಿದೆ, ಇಲ್ಲ ನಮ್ಮಲ್ಲಿ ಆ ಥರ ಇಲ್ಲ, ಡೆಪಾಸಿಟ್ ಕೇಳ್ತಾರೆ, ಡೆಪಾಸಿಟ್ ಕೇಳಿದಾಗ ಸ್ವಲ್ಪ ಎಚ್ಚೆತ್ಕೊಂಡು ನಾವು ಮಾಡಬೇಕಾಗುತ್ತೆ ಅಂತ ಅಂದರು. ಓಕೆ ಅಂತ ಅಂದ್ಬಿಟ್ಟು ಗೊತ್ತಿರೋರಿಗೆ ಹೇಳಿದೆ. ಆಮೇಲೆ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ನನಗೆ ಸ್ಯಾಲ್ರಿ ಪೇಮೆಂಟ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಹಾಕಿರೋ ಅಮೌಂಟನ್ನು ಕೊಡಿ ಅಂತ ಹೇಳಿದೆ. ಸೊ ನಾನು ಹಾಕಿರೋ ಅಮೌಂಟನ್ನು ಕೊಡಿ ಸಾಕು ನನಗೆ, ನೀವು ಎಕ್ಸ್ಟ್ರಾ ಏನು ನಂಗೆ ಪೇಮೆಂಟೇ ಬೇಕಾಗಿಲ್ಲ ಅಂತ ಎಲ್ಲ ಕೇಳಿದೆ ನಾನು ರಿಕ್ವೆಸ್ಟ್ ಮಾಡಿ. ಅವಳು ಕೂಡ ಮಾಡಿ ಕೇಳಿದ್ದಾಳೆ. ಅವಳು ನಾನು ಫ್ರೆಂಡ್ ಅಂತ ಹೇಳಿಲ್ಲ ನಾವು ಆ್ಯಕ್ಚುಲಿ. ಸೊ ಬೇರೆ ಬೇರೆ ಅಂತಲೇ ನಾವು ಕಾಲ್ ಮಾಡಿದ್ದಿದ್ದು. ಸೊ ಅವಳಿಗೂ ಅದೇ ಥರ ಹೇಳಿದ್ದಾರೆ, ಡಾಲರ್ಸ್ ಕೌಂಟಾಗಿ ಬರಬೇಕು ಮತ್ತು ಎರಡೂವರೆ ಸಾವಿರ ಡೆಪಾಸಿಟ್ ಮಾಡಿ ಅಂತ. ಸೊ ಓಕೆ, ಎಲ್ಲೋ ಫ್ರಾಡ್ ಕಂಪ್ನಿ ಇರಬೇಕು ಅಂತ ಅಂದ್ಬಿಟ್ಟು ಇನ್ನೊಬ್ರಿಗೂ ಹಿಂಗೆ ಮಾಡಿದ್ವಿ ನಾವು. ಒಂದ್ಸಲ ಕೇಳು, ಎರಡೂವರೆ ಸಾವಿರ ಡೆಪಾಸಿಟ್ ಮಾಡ್ತೀನಿ, ನಂಗೆ ಮತ್ತೆ ವರ್ಕ್ ಕೊಡ್ತೀರಾ ಅಂತ ಅಂದಾಗ, ಹಾಂ ಪೇ ಮಾಡಿ ಪೇ ಮಾಡಿ ಬೇಗ ಅಂತ ಅಂದ್ಬಿಟ್ಟು ಪೇ ಮಾಡಿಸ್ಕೊಳ್ಳೋಕ್ಕೆ ಹೊರಟರು ಹೊರಟರು. ಅವಾಗ ಕಂಪ್ಲೇಂಟ್ ಮಾಡ್ತೀವಿ ಅಂತ ಅಂದರೆ ಅವ್ರು ಏನಕ್ಕೂ ಕೇರೇ ಮಾಡ್ತಿಲ್ಲ. ಇಲ್ಲ ಮೇಡಮ್, ನೀವು ಎರಡೂವರೆ ಸಾವಿರ ಕಟ್ಟಿದ್ರೆ ಎರಡೂವರೆ ಸಾವಿರ ಬರುತ್ತೆ, ನೀವು ಅಲ್ಲೇ ಪೇಮೆಂಟಲ್ಲೇ ನಿಮಗೆಲ್ಲ ಬಂದುಬಿಡುತ್ತೆ ಅಂತ ಅಂದರು. ಸೊ ಓಕೆ, ಒಂದು ಪೇಜ್ಗೆ ಇಷ್ಟು ಅಂತ ಒಂದೂವರೆ ರೂಪಾಯಿ ಅಂತ ಅಂದಿದ್ದರು. ಸೊ ಒಂದೂವರೆ ರೂಪಾಯಿ ಅಂದರೆ ರಾತ್ರಿ ಹಗಲು ಕೂತ್ಕೊಂಡು ಟೈಪ್ ಮಾಡಿದ್ದಾಗಿತ್ತು, ಲ್ಯಾಪ್ಟಾಪ್ ಇತ್ತು, ಟೈಪ್ ಮಾಡಿ ಕಳಿಸಿದ್ದೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿತ್ತು, ಈ ರೀತಿಯಾಗಿ ಆಗಿತ್ತು. ಆಮೇಲೆ ಮತ್ತೆ ಸ್ವಲ್ಪ ಗೊತ್ತಿರೋರೊಬ್ಬರು ಇದ್ದರು, ಅವ್ರ ಹತ್ರ ಫೋನ್ ಮಾಡಿಸಿದ್ದಕ್ಕೆ ಫೋನ್ ಮಾಡಿದ್ರು. ಅವರು ಇಲ್ಲ, ಅವರು ಎರಡೂವರೆ ಸಾವಿರ ಕಟ್ಟಿದ್ರೆ ಬೇಕಾದ್ರೆ ಬರುತ್ತೆ, ಅದರಲ್ಲಿ ಏನಿಲ್ಲ ಅಂತ ಅವ್ರಿಗೂ ಕೂಡ ಅದೇ ರೀತಿ ಒಳ್ಳೆ ರೀತಿಯಾಗಿ ಹೇಳಿದ್ದಾರೆ. ಸೊ ಅದಾದಮೇಲೆ ಏನಾಯಿತು, ಇನ್ನು ಅವ್ರು ಹೇ ಏನು ಹೇಳಿದ್ರು, ಬರೀ ಎರಡೂವರೆ ಸಾವಿರ ಕೊಟ್ಟು ಬಕ್ರಗಳಾಗಿದ್ದೀರಾ, ಇನ್ನು ಜಾಸ್ತಿ ಕೊಟ್ಬಿಟ್ಟಿದ್ದಿದ್ರೆ ಇನ್ನೂ ಜಾಸ್ತಿ ಬಕ್ರ ಆಗಿರ್ತಿದ್ರೆ, ನಿಮಗೆ ಬರೀ ಎರಡೂವರೆ ಸಾವಿರ ಅಷ್ಟೇ, ಇನ್ನು ಕೆಲವ್ರಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಡೆಪಾಸಿಟ್ ಮಾಡಿ ನಿಮ್ಗೆ ಇಷ್ಟು ಅಂತ ಪ್ರಾಡಕ್ಟ್ ಕ ಪ್ರಾಡಕ್ಟ್ಗಳನ್ನ ಕೊಡ್ತೀವಿ ಅಂತ ಅಂತಾರೆ. ಸೊ ಅವಾಗಿನ ಅವಾಗ ಇನ್ನೂ ದೊಡ್ಡದಾಗಿ ಮೋಸ ಹೋಗಿರ್ತಿದ್ರಿ. ಸೊ ಎರಡೂವರೆ ಸಾವಿರಕ್ಕೆ ಸಮಾಧಾನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದು ಆಗ್ತಿರಲಿಲ್ಲ ಅಂತ ಅಂದರು. ಸೊ ಈ ರೀತಿಯಾದಂತಹ ಮೋಸ ಹೋಗುವಂತಹ ಚಾನ್ಸಸ್ಗಳಿರುತ್ತೆ. ಪೇಜ್ ರೈಟಿಂಗ್ ಆಗಿರ್ಬೋದು ಅಥವಾ ಟೈಪಿಂಗ್ ಆಗಿರ್ಬೋದು, ಈ ರೀತಿಯಾದಂತಹ ಮೋಸಗಳನ್ನ ಮಾಡ್ತಾರೆ ಹೌಸ್ ವೈಫ್ಗೆ. ದಯವಿಟ್ಟು ಎಚ್ಚರದಿಂದ ಇರಿ, ಮೋಸ ಹೋಗೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ಇದನ್ನು ನಿಮ್ ನಿಮ್ಗೆ ಹೇಳಲೇಬೇಕು, ಶೇರ್ ಮಾಡಿಕೊಳ್ಳೇಬೇಕು ಅಂತ ಮಾಡ್ತಾಯಿದ್ದೀನಿ.
ಈ ಥರ ಎಕ್ಸ್ಪೀರಿಯನ್ಸ್ ನಿಮಗೂ ಕೂಡ ಆಗಿದ್ರೆ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ಯಾರು ಕೂಡ ಮೋಸ ಹೋಗಬೇಡಿ. ಹೇಗೆ ಅಂದರೆ ನಾವು ಈ ಜಾಗದಲ್ಲಿ ಇದ್ದೀವಿ ಅಂದರೆ ಈ ಜಾಗದಲ್ಲೇ ಕೇಳಿ ಮಾಡುವಂತಹ ಕೆಲಸ ಇರಬೇಕು. ನಾಲ್ಕೈದು ಜನಕ್ಕೆ ಕೇಳಿ ಕನ್ಫರ್ಮ್ ಮಾಡಿ ಮಾಡುವಂತಹ ಕೆಲಸಗಳನ್ನ ಇರಬೇಕು. ಆ ರೀತಿಯಾಗಿದ್ದರೆ ಮಾತ್ರ ನೀವು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ಇತ್ತು ಅಂತ ಅನ್ಕೋತೀನಿ. ಇದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much.